ಓಂ ಶಾಂತಿ. ಮುರುಳಿಯ ದಿನಾಂಕ 11/9/2025. ಪ್ರಾತಃ ಮುರುಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಪೂರ್ತಿ ಪ್ರಪಂಚದ ಸತ್ಯ ಸತ್ಯ ಮಿತ್ರರಾಗಿದ್ದೀರಾ. ತಮಗೆ ಯಾರ ಜೊತೆಯಲ್ಲಿಯೂ ಶತ್ರುತ್ವ ಇರಬಾರದು. ತಾವು ಪೂರ್ತಿ ಪ್ರಪಂಚದವರಿಗೆ ಸತ್ಯ ಸತ್ಯವಾದ ಮಿತ್ರರಾಗಿದ್ದೀರಾ. ಯಾರ ಜೊತೆಯಲ್ಲಿಯೂ ತಮಗೆ ಶತ್ರುತ್ವ ಇರಬಾರದು. ಪ್ರಶ್ನೆ: ತಾವು ಆತ್ಮಿಕ ಮಿಲಿಟರಿಯಾಗಿದ್ದೀರಾ. ತಮಗೆ ತಂದೆಯ ಯಾವ ಡೈರೆಕ್ಷನ್ ಮಾರ್ಗದರ್ಶನ ಸಿಕ್ಕಿದೆ ಅದನ್ನು ಕಾರ್ಯದಲ್ಲಿ ತರಬೇಕು. ಉತ್ತರ: ತಮಗೆ ಡೈರೆಕ್ಷನ್ ಸಿಕ್ಕಿದೆ ತಂದೆಯಿಂದ, ಬ್ಯಾಡ್ಜು ಸದಾ ಧರಿಸಿರಬೇಕು. ಈಶ್ವರಿಯ ಪರಿವಾರದವರು ಬ್ಯಾಡ್ಜನ್ನು ಸದಾ ಧರಿಸಿರಬೇಕು. ಯಾರಾದರೂ ಕೇಳುತ್ತಾರೆ, ಇದು ಏನು, ತಾವು ಯಾರು ಎಂದು. ಆಗ ಹೇಳಿ, ನಾವು ಪೂರ್ತಿ ಪ್ರಪಂಚದಲ್ಲಿ ಕಾಮವಿಕಾರದ ಅಗ್ನಿಯನ್ನು ನಂದಿಸುವಂತಹ ಅಗ್ನಿಶಾಮಕ ದಳದವರಾಗಿದ್ದೇವೆ. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚದಲ್ಲಿ ಕಾಮವಿಕಾರದ ಅಗ್ನಿ ಇದೆ. ನಾವು ಎಲ್ಲರಿಗೂ ಸಂದೇಶ ಕೊಡುತ್ತೇವೆ, ಈಗ ಪವಿತ್ರರಾಗಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಆಗ ದೋಣಿ ಪಾರಾಗುವುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಸಹಜ ನೆನಪಿನಲ್ಲಿ ಕುಳಿತಿದ್ದೀರಾ. ಕೆಲವರಿಗೆ ಕಷ್ಟವೂ ಆಗಬಹುದು. ಬಹಳಷ್ಟು ಜನ ತಬ್ಬಿಬ್ಬಾಗುತ್ತಾರೆ, ನಾವು ಟೈಟಾಗಿ ಸ್ಟ್ರಿಕ್ಟಾಗಿ ಕುಳಿತುಕೊಳ್ಬೇಕಾ ಎಂದು. ಬಾಬಾ ಹೇಳುತ್ತಾರೆ, ಅಂತಹ ಯಾವ ಮಾತು ಇಲ್ಲ, ಹೇಗಾದರೂ ಕುಳಿತುಕೊಳ್ಳಿ, ಕೇವಲ ತಂದೆಯನ್ನು ನೆನಪು ಮಾಡಬೇಕು, ಇದರಲ್ಲಿ ಕಷ್ಟದ ಯಾವ ಮಾತು ಇಲ್ಲ. ಆ ಹಠಯೋಗಿಗಳು ಟೈಟಾಗಿ ಕುಳಿತುಕೊಳ್ತಾರೆ, ಕಾಲ ಮೇಲೆ ಕಾಲಿಟ್ಕೊಂಡು ಒಂದು ಕಾಲಲ್ಲಿ ನಿಂತ್ಕೊಳ್ತಾರೆ. ಇಲ್ಲಂತೂ ಬಾಬಾ ಹೇಳುತ್ತಾರೆ, ಆರಾಮವಾಗಿ ಕುಳಿತುಕೊಳ್ಳಿ, ತಂದೆಯನ್ನು ಮತ್ತು 84 ಜನ್ಮಗಳ ಚಕ್ರವನ್ನು ನೆನಪು ಮಾಡಿ. ಇದಾಗಿದೆ ಸಹಜ ನೆನಪು. ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ಬುದ್ಧಿಯಲ್ಲಿರಬೇಕು. ಹೇಗೆ ನೋಡಿ, ಈ ಚಿಕ್ಕ ಮಗು ತಂದೆಯ ಪಕ್ಕದಲ್ಲಿ ಕುಳಿತಿದ್ದಾರೆ. ಇವರಿಗೆ ಬುದ್ಧಿಯಲ್ಲಿ ತಂದೆ ತಾಯಿಯ ನೆನಪಿರಬಹುದು. ತಾವು ಸಹ ಮಕ್ಕಳಾಗಿದ್ದೀರಾ ಅಲ್ವಾ? ತಂದೆಯನ್ನು ನೆನಪು ಮಾಡಬೇಕು, ಇದಂತೂ ಬಹಳ ಸಹಜ. ನಾವು ಬಾಬಾರವರಿಗೆ ಮಕ್ಕಳಾಗಿದ್ದೇವೆ, ಬಾಬಾರವರಿಂದಲೇ ಆಸ್ತಿ ಪಡೆಯಬೇಕು. ಶರೀರ ನಿರ್ವಹಣಾ ಅರ್ಥವಾಗಿ ಗೃಹಸ್ಥ ವ್ಯವಹಾರದಲ್ಲಿ ಬಲೆ ಇರಿ. ಕೇವಲ ಅನ್ಯರ ನೆನಪನ್ನು ಬುದ್ಧಿಯಿಂದ ತೆಗೆದು ಬಿಡಿ. ಕೆಲವರು ಹನುಮಂತನನ್ನು, ಇನ್ನು ಕೆಲವರು ಯಾರನ್ನ, ಸಾಧುಗಳನ್ನು ಮುಂತಾದವರನ್ನು ನೆನಪು ಮಾಡ್ತಿರ್ತಾರೆ. ಅವರ ನೆನಪು ಬುದ್ಧಿಯಲ್ಲಿ ಇರತ್ತೆ. ಆ ಎಲ್ಲ ನೆನಪನ್ನು ಬಿಡಬೇಕು. ನೆನಪಂತೂ ಮಾಡ್ತೀರಾ ಅಲ್ವಾ? ಪೂಜೆಗೋಸ್ಕರ ಪೂಜಾರಿಗೆ ಮಂದಿರದಲ್ಲಿ ಹೋಗಬೇಕಾಗತ್ತೆ. ಇದರಲ್ಲಿ ಎಲ್ಲಿಯೂ ಹೋಗುವ ಅವಶ್ಯಕತೆ ಇಲ್ಲ. ಯಾರೇ ಸಿಕ್ಕಿದ್ರೂ ಹೇಳಿ, ಶಿವ ತಂದೆಯ ಆಜ್ಞೆಯಾಗಿದೆ, ನಾನೊಬ್ಬ ತಂದೆಯನ್ನು ನೆನಪು ಮಾಡಿ ಎಂದು. ಶಿವ ತಂದೆಯಂತೂ ನಿರಾಕಾರ ಆಗಿದ್ದಾರೆ. ಅವಶ್ಯವಾಗಿ ಅವರು ಸಾಕಾರದಲ್ಲಿಯೇ ಬಂದು ಹೇಳುತ್ತಿದ್ದಾರೆ, ನನ್ನನ್ನು ನೆನಪು ಮಾಡಿ ಎಂದು. ನಾನು ಪತಿತ ಪಾವನ ಆಗಿದ್ದೇನೆ, ಇದಂತೂ ರೈಟ್ ಅಕ್ಷರ ಅಲ್ವಾ? ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನೀವೆಲ್ಲರೂ ಪತಿತರಾಗಿದ್ದೀರಿ. ಈ ಪತಿತ ತಮೋಪ್ರಧಾನ ಪ್ರಪಂಚ ಇದಾಗಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಯಾವುದೇ ದೇಹಧಾರಿಯನ್ನು ನೆನಪು ಮಾಡಬೇಡಿ. ಇದಂತೂ ಒಳ್ಳೆಯ ಮಾತಲ್ವಾ? ಯಾವುದೇ ಗುರು ಆದಿಯ ಮಹಿಮೇನೂ ಸಹ ಮಾಡಬೇಡಿ. ತಂದೆ ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳೆಲ್ಲ ಭಸ್ಮವಾಗತ್ತೆ. ಇದಾಗಿದೆ ಯೋಗ ಬಲ ಅಥವಾ ಯೋಗ ಅಗ್ನಿ. ಬೇಹದ್ದಿನ ತಂದೆಯಂತೂ ಸತ್ಯ ಹೇಳ್ತಾರೆ ಅಲ್ವಾ? ಗೀತೆಯ ಭಗವಂತ ನಿರಾಕಾರ ಆಗಿದ್ದಾರೆ, ಶ್ರೀಕೃಷ್ಣನ ಮಾತು ಇಲ್ಲ. ಭಗವಂತ ಹೇಳ್ತಾರೆ, ಕೇವಲ ನನ್ನನ್ನು ನೆನಪು ಮಾಡಿರಿ, ಬೇರೆ ಯಾವುದೇ ಉಪಾಯ ಇಲ್ಲ. ಪಾವನರಾಗಿ ಹೋಗುವುದರಿಂದ ಶ್ರೇಷ್ಠ ಪದವಿ ಪಡೆಯುತ್ತೀರಾ, ಇಲ್ಲವೆಂದರೆ ಕಡಿಮೆ ಪದವಿಯಾಗುವುದು. ನಾನು ನಿಮಗೆ ತಂದೆಯ ಸಂದೇಶ ಕೊಡುತ್ತೇನೆ, ನಾನು ಸಂದೇಶಿಯಾಗಿದ್ದೇನೆ ಎಂದು ಹೇಳಬೇಕು. ಈ ರೀತಿ ತಿಳಿಸುವುದರಿಂದ ಯಾವ ತೊಂದರೆ ಆಗುವುದಿಲ್ಲ. ಮಾತೆಯರು, ಅಹಿಲ್ಯೆಯರು, ಕುಬ್ಜೆಯರು ಸಹ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಬಲೆ ಇಲ್ಲಿ ಇರುವಂತಹವರಿರಬಹುದು, ಮನೆಯಲ್ಲಿ ಗೃಹಸ್ಥದಲ್ಲೇ ಇರುವವರಿರಬಹುದು. ಈ ರೀತಿ ಅಲ್ಲ, ಇಲ್ಲಿ ಇರುವವರು ಜಾಸ್ತಿ ನೆನಪು ಮಾಡುತ್ತಾರೆ ಎಂದಲ್ಲ. ಬಾಬಾ ಹೇಳುತ್ತಾರೆ, ಹೊರಗಡೆ ಇರುವವರು ಸಹ ಬಹಳ ನೆನಪಿನಲ್ಲಿ ಇರಬಹುದು, ಬಹಳ ಸರ್ವಿಸ್ ಮಾಡಬಹುದು. ಇಲ್ಲಿ ಬಂದು ಬಾಬರೂರಿಂದ ರಿಫ್ರೆಶ್ ಆಗಿ ಹೋದ ಮೇಲೆ ಎಷ್ಟು ಆಂತರಿಕದಲ್ಲಿ ಖುಷಿ ಇರಬೇಕು. ಈ ಕೊಳಕಿನ ಪ್ರಪಂಚದಲ್ಲಂತೂ ಬಾಕಿ ಸ್ವಲ್ಪ ದಿನಗಳಿವೆ, ನಂತರ ಕೃಷ್ಣಪುರಿಯಲ್ಲಿ ಹೋಗುತ್ತೀರಾ. ಶ್ರೀಕೃಷ್ಣನ ಮಂದಿರವನ್ನು ಸುಖಧಾಮವೆಂದು ಹೇಳಲಾಗುವುದು. ಅಂದಾಗ ತಾವು ಮಕ್ಕಳಿಗೆ ಅಪಾರ ಖುಷಿ ಆಗಬೇಕು. ಯಾವಾಗ ತಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ, ತಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಲಾಗಿತ್ತು ಅಲ್ವಾ? ತಾವು ಸಹ ಹೇಳ್ತೀರಾ, ಬಾಬಾ ನಾವು 5000 ವರ್ಷಗಳಿಗೆ ಮೊದಲು ನಿಮ್ಮ ಜೊತೆ ಮಿಲನ ಮಾಡಿದ್ದೆವು, ಮತ್ತು ಈಗ ಮಿಲನ ಮಾಡುತ್ತಿದ್ದೇವೆ. ಈಗ ತಂದೆಯನ್ನು ನೆನಪು ಮಾಡುವುದರಿಂದ ಮಾಯೆಯ ಮೇಲೆ ವಿಜಯ ಗಳಿಸುತ್ತೀರಾ. ಈಗ ಈ ದುಃಖಧಾಮದಲ್ಲಂತೂ ಇರಬೇಕಾಗಿಲ್ಲ.
ತಾವು ಓದುತ್ತೀರಾ ಸುಖಧಾಮದಲ್ಲಿ ಹೋಗಲು. ಎಲ್ಲರೂ ಲೆಕ್ಕಾಚಾರ ಚುಕ್ತ ಮಾಡಿ ವಾಪಸ್ ಹೋಗಲೇಬೇಕು. ನಾನು ಬಂದಿದ್ದೇನೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಲು, ಬಾಕಿ ಎಲ್ಲ ಆತ್ಮರು ಮುಕ್ತಿಧಾಮದಲ್ಲಿ ಹೋಗುತ್ತೀರಾ ಎಂದು ತಂದೆ ಹೇಳುತ್ತಾರೆ. ನಾನು ಕಾಲರ ಕಾಲ ಆಗಿದ್ದೇನೆ, ಎಲ್ಲರನ್ನ ಶರೀರದಿಂದ ಬಿಡಿಸಿ ಆತ್ಮರನ್ನ ಕರೆದುಕೊಂಡು ಹೋಗುತ್ತೇನೆ. ಎಲ್ಲರೂ ಹೇಳುತ್ತೀರಾ ನಾವು ಬೇಗ ಹೋಗಬೇಕೆಂದು, ಇಲ್ಲಿ ಇರಬೇಕಾಗಿಲ್ಲ. ಇದಂತೂ ಹಳೆಯ ಪ್ರಪಂಚ, ಹಳೆಯ ಶರೀರವಾಗಿದೆ. ಈಗ ತಂದೆ ಹೇಳುತ್ತಾರೆ, ನಾನು ಎಲ್ಲರನ್ನ ಕರೆದುಕೊಂಡು ಹೋಗುತ್ತೇನೆ, ಯಾರನ್ನೂ ಬಿಡುವುದಿಲ್ಲ. ನೀವೆಲ್ಲರೂ ಕರೆದಿದ್ದೀರಾ, ಏ ಪತಿತ ಪಾವನ ಬನ್ನಿ ಎಂದು. ಬಲೆ ನೆನಪು ಮಾಡುತ್ತೀರಾ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಪತಿತ ಪಾವನ ತಂದೆ ಎಂದು ಎಷ್ಟು ಗೂಂಗರಿಯುತ್ತಿರುತ್ತಾರೆ. ಮತ್ತೆ ಹೇಳುತ್ತಾರೆ ರಘುಪತಿ ರಾಘವ ರಾಜ ರಾಮ್ ಎಂದು. ಈಗ ಶಿವ ತಂದೆಯಂತೂ ರಾಜ ಆಗುವುದಿಲ್ಲ, ರಾಜ್ಯವನ್ನು ಮಾಡುವುದಿಲ್ಲ. ಅವರಿಗೆ ರಾಮ ರಾಮ ಎಂದು ಹೇಳುವುದು ಸಹ ತಪ್ಪಾಗಿದೆ. ಯಾವಾಗ ಮಾಲೆಯನ್ನು ಜಪಿಸುತ್ತಾರೆ ಆಗ ರಾಮ ರಾಮ ಎಂದು ಹೇಳುತ್ತಾರೆ. ಅದರಲ್ಲಿ ಭಗವಂತನ ನೆನಪು ಬರುವುದು. ಭಗವಂತ ಅಂತೂ ಶಿವ ಆಗಿದ್ದಾರೆ. ಮನುಷ್ಯರು ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಕೃಷ್ಣನಿಗೆ ಶ್ಯಾಮಸುಂದರ, ವೈಕುಂಠರ ನಾಥ, ಬೆಣ್ಣೆ ಕದ್ರು ಏನೆಲ್ಲ ಬರೆದ್ಬಿಟ್ಟಿದ್ದಾರೆ, ಬೆಣ್ಣೆ ಕಳ್ಳ ಅಂತೆಲ್ಲ. ಅವು ಈಗ ಕೃಷ್ಣನಿಗೆ ಬೆಣ್ಣೆ ಕಳ್ಳ ಅಂತ ಹೇಳುತ್ತೀರಾ, ಕದ್ರು ಬೆಣ್ಣೆ ಅಂತ ಹೇಳುತ್ತೀರಾ? ಬಿಲ್ಕುಲ್ ಇಲ್ಲ. ತಾವು ಈಗ ತಿಳಿದುಕೊಂಡಿದ್ದೀರಾ ಭಗವಂತ ಒಬ್ಬ ನಿರಾಕಾರ ಆಗಿದ್ದಾರೆ. ಯಾವುದೇ ದೇಹದಾರಿಗೆ ಭಗವಂತ ಎಂದು ಹೇಳುವುದಿಲ್ಲ. ಬ್ರಹ್ಮ ವಿಷ್ಣು ಶಂಕರರಿಗೂ ಸಹ ಭಗವಂತ ಎಂದು ಹೇಳುವುದಿಲ್ಲ. ಶಿವ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಅದಕ್ಕೆ ಈ ಲಕ್ಷ್ಮೀನಾರಾಯಣ ಮಾಲೀಕರು. ಅವಶ್ಯವಾಗಿ ಮೊದಲು ಅವರು ಅಂತಹ ಪುರುಷಾರ್ಥ ಮಾಡಿರಬಹುದು. ಅದಕ್ಕೆ ಹೇಳಲಾಗತ್ತೆ ಕಲಿಯುಗದ ಅಂತ್ಯ ಸತ್ಯಯುಗದ ಆದಿಯ ಸಂಗಮ ಯುಗ ಎಂದು. ಇದಾಗಿದೆ ಕಲ್ಪದ ಸಂಗಮ ಯುಗ. ಮನುಷ್ಯರು ಮತ್ತೆ ಯುಗ ಯುಗ ಯುಗೆ ಯುಗೆ ಅಂತ ಹೇಳುತ್ತಾರೆ. ಅವತಾರ ಎಂಬ ಹೆಸರನ್ನು ಮರೆತು ಕಲ್ಲಲ್ಲಿ ಮುಳ್ಳಲ್ಲಿ ಕಣಕಣದಲ್ಲೂ ಹೇಳಿದ್ದಾರೆ. ಇದಾಗಿದೆ ಡ್ರಾಮಾ. ಏನೆಲ್ಲ ಮಾತುಗಳು ಕಳೆದು ಹೋಗಿದೆ ಅದಕ್ಕೆ ಹೇಳಲಾಗತ್ತೆ ಡ್ರಾಮಾ. ಯಾರ ಜೊತೆ ಎಲ್ಲಾದರೂ ಜಗಳ ಆಗತ್ತೆ, ಕಳೆದೋಗುತ್ತೆ, ಅದರ ಚಿಂತನೆ ಮಾಡಬಾರದು. ಒಳ್ಳೆಯದು. ಯಾರಾದರೂ ಜಾಸ್ತಿ ಮಾತಾಡ್ಬಿಡ್ತಾರೆ, ಅದನ್ನು ಮರೆಯಿರಿ. ಕಲ್ಪದ ಮೊದಲು ಸಹ ಆ ರೀತಿ ಮಾತನಾಡಿದ್ದರು. ಈ ಮಾತುಗಳನ್ನು ನೆನಪಿಟ್ಟುಕೊಳ್ಳುವುದರಿಂದ ಮತ್ತಷ್ಟು ಜಗಳ ಕಲಹಗಳಾಗುತ್ತಿರುತ್ತವೆ. ಆ ಮಾತು ಮತ್ತೆ ಎಂದಿಗೂ ಮಾತನಾಡಬಾರದು.
ತಾವು ಮಕ್ಕಳು ಸರ್ವಿಸ್ ಮಾಡಬೇಕು ಅಲ್ವಾ? ಸರ್ವಿಸ್ನಲ್ಲಿ ಯಾವ ವಿಘ್ನವೂ ಬರಬಾರದು. ಸರ್ವಿಸ್ನಲ್ಲಿ ಬಲಹೀನತೆಯನ್ನು ತೋರಿಸಬಾರದು. ಶಿವತಂದೆಯ ಸರ್ವಿಸ್ ಅಲ್ವಾ? ಅದರಲ್ಲಿ ಎಂದಿಗೂ ಕಿಂಚಿತ್ತೂ ಆಗುವುದಿಲ್ಲ ಎಂದು ಹೇಳಬಾರದು. ಇಲ್ಲವೆಂದರೆ ತಮ್ಮ ಪದವಿಯನ್ನು ತಾವೇ ಭ್ರಷ್ಟ ಮಾಡಿಕೊಳ್ಳುತ್ತೀರಾ. ತಂದೆಗೆ ಸಹಯೋಗಿಗಳಾಗಿದ್ದೀರಾ ಅಂದಾಗ ಪೂರ್ಣ ಸಹಯೋಗ ಕೊಡಬೇಕು. ತಂದೆಯ ಸರ್ವಿಸ್ ಮಾಡುವುದರಲ್ಲಿ ಕಿಂಚಿತ್ತೂ ಮೋಸ ಮಾಡಬಾರದು. ಸಂದೇಶ ಎಲ್ಲರಿಗೂ ತಲುಪಿಸಬೇಕು. ತಂದೆ ಹೇಳುತ್ತಿರುತ್ತಾರೆ, ಮ್ಯೂಸಿಯಂನ ಹೆಸರು ಆ ರೀತಿ ಇಡಿ, ಮನುಷ್ಯರು ನೋಡಿ ಒಳಗೆ ಬರುತ್ತಾರೆ, ಬಂದು ತಿಳಿದುಕೊಳ್ಳುತ್ತಾರೆ. ಏಕೆಂದರೆ ಇದು ಹೊಸದಲ್ವ, ಹೊಸ ಜ್ಞಾನ ಅಲ್ವಾ? ಮನುಷ್ಯರು ಹೊಸ ವಸ್ತುವನ್ನು ನೋಡಿದಾಗ ಆಸಕ್ತಿ ವಹಿಸ್ತಾರೆ, ಒಳಗೆ ಬರ್ತಾರೆ. ಈ ಕಾಲದಲ್ಲಿ ಹೊರದೇಶದವರು ಸಹ ಬರುತ್ತಾರೆ ಭಾರತಕ್ಕೆ, ಭಾರತದ ಪ್ರಾಚೀನ ಯೋಗವನ್ನು ಕಲಿಯಲು. ಈಗ ಪ್ರಾಚೀನ ಅಂದರೆ ಅರ್ಥ ಹಳೆಯದಕ್ಕಿಂತ ಹಳೆಯದು, ಅದನ್ನು ಭಗವಂತನೇ ಕಲಿಸುತ್ತಾರೆ. ಅದು ಕಲಿತು ಈಗ 5000 ವರ್ಷಗಳಾಗಿದೆ. ಸತ್ಯಯುಗ ತ್ರೇತಾಯುಗದಲ್ಲಿ ಯೋಗವೇ ಇರುವುದಿಲ್ಲ. ಅದನ್ನು ಕಲಿಸಲಾಗಿತ್ತು, ಮತ್ತು ಹಳೆಯದಾಯಿತು ಅಂತ ಹೇಳಲಿಕ್ಕೆ. ಯಾವಾಗ 5000 ವರ್ಷಗಳ ನಂತರ ತಂದೆ ಬರ್ತಾರೆ, ಆಗ ತಂದೆಯೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಪ್ರಾಚೀನ ಅಂದರೆ ಅರ್ಥ 5000 ವರ್ಷಗಳಿಗೆ ಮೊದಲು ಭಗವಂತ ಕಲಿಸಿದ್ದರು. ಆ ಭಗವಂತ ಮತ್ತೆ ಸಂಗಮ ಯುಗದಲ್ಲಿ ಬಂದು ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಅದರಿಂದ ಪಾವನರಾಗಬಹುದು. ಈ ಸಮಯದಲ್ಲಂತೂ ತತ್ವಗಳು ಸಹ ತಮೋ ಪ್ರಧಾನವಾಗಿವೆ. ನೀರು ಸಹ ನೋಡಿ ಎಷ್ಟು ನಷ್ಟ ಮಾಡಿಸುತ್ತೆ, ಉಪದ್ರವಗಳಾಗತ್ತೆ ಹಳೆಯ ಪ್ರಪಂಚದಲ್ಲಿ. ಸತ್ಯಯುಗದಲ್ಲಿ ಉಪದ್ರವಗಳ ಮಾತೇ ಇರುವುದಿಲ್ಲ. ಅಲ್ಲಂತೂ ಪ್ರಕೃತಿಯು ಕೂಡ ದಾಸಿಯಾಗತ್ತೆ. ಇಲ್ಲಿ ಪ್ರಕೃತಿ ಶತ್ರು ಆಗಿ ದುಃಖ ಕೊಡುತ್ತೆ. ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಸತ್ಯಯುಗವಾಗಿತ್ತು, ಈಗ ಪುನಃ ಅದು ಸ್ಥಾಪನೆಯಾಗುತ್ತಿದೆ. ತಂದೆ ಪ್ರಾಚೀನ ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ಮತ್ತು 5000 ವರ್ಷಗಳ ನಂತರ ಕಲಿಸುತ್ತಾರೆ. ನಂತರ ಯಾರ ಪಾತ್ರ ಏನಿರುತ್ತೆ ಅದೇ ಪಾತ್ರ ಅಭಿನಯಿಸಲಾಗುವುದು. ಬೇಹದ್ದಿನ ತಂದೆಯು ಪಾತ್ರ ಅಭಿನಯಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿ ಸ್ಥಾಪನೆ ಮಾಡಿ ಹೊರಟು ಹೋಗುತ್ತೇನೆ. ಹಾಹಾಕಾರದ ನಂತರ ಜಯ ಜಯಕಾರವಾಗುವುದು, ಹಳೆಯ ಪ್ರಪಂಚ ಸಮಾಪ್ತಿಯಾಗುವುದು. ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು, ಆಗ ಹಳೆಯ ಪ್ರಪಂಚ ಇರಲಿಲ್ಲ.
5000 ವರ್ಷಗಳ ಮಾತು ಅಲ್ವಾ? ಲಕ್ಷಾಂತರ ವರ್ಷಗಳ ಮಾತಂತೂ ಇರಲು ಸಾಧ್ಯವಿಲ್ಲ. ಅಂದಾಗ ತಂದೆ ಹೇಳುತ್ತಾರೆ, ಬೇರೆ ಎಲ್ಲ ಮಾತುಗಳನ್ನು ಬಿಟ್ಟು ಈ ಸೇವೆಯಲ್ಲಿ ತೊಡಗಿರಿ, ತಮ್ಮ ಕಲ್ಯಾಣ ಮಾಡಿಕೊಳ್ಳಿ, ಮುನಿಸಿಕೊಂಡು ಸರ್ವೀಸ್ನಲ್ಲಿ ಮೋಸ ಮಾಡಬಾರದು. ಇದಾಗಿದೆ ಈಶ್ವರಿಯ ಸೇವೆ. ಮಾಯೆಯ ಬಿರುಗಾಳಿಗಳು ಬಹಳ ಬರುತ್ತವೆ, ಆದರೆ ತಂದೆಯ ಈಶ್ವರಿಯ ಕಾರ್ಯದಲ್ಲಿ ಮೋಸ ಮಾಡಬಾರದು. ತಂದೆ ಸರ್ವೀಸ್ ಅರ್ಥವಾಗಿ ಡೈರೆಕ್ಷನ್ಸ್ ಅಂತೂ ಕೊಡುತ್ತಿರುತ್ತಾರೆ. ಮಿತ್ರ ಸಂಬಂಧಿಕರು ಯಾರೆಲ್ಲ ಬರ್ತಾರೆ, ಎಲ್ಲರ ಸತ್ಯ ಮಿತ್ರರಂತೂ ನೀವಾಗಿದ್ದೀರಾ. ತಾವು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು ಅಂದಾಗ ಪೂರ್ತಿ ಪ್ರಪಂಚದ ಮಿತ್ರರಾಗಿದ್ದೀರಾ. ಏಕೆಂದರೆ ತಾವು ತಂದೆಗೆ ಸಹಯೋಗಿಗಳಾಗಿದ್ದೀರಾ. ಮಿತ್ರರಲ್ಲಿ ಯಾವ ಶತ್ರುತ್ವವೂ ಇರಬಾರದು. ಯಾವುದಾದ್ರೂ ಮಾತು ಬಂತು ಅಂದರೆ ಹೇಳಿ, ಶಿವತಂದೆಯನ್ನು ನೆನಪು ಮಾಡಿ ಎಂದು. ತಂದೆಯ ಶ್ರೀಮತದಂತೆ ತೊಡಗಬೇಕು. ಇಲ್ಲವೆಂದರೆ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತೀರಾ. ಟ್ರೈನಲ್ಲಿ ತಾವು ಹೋಗುತ್ತೀರಾ, ಅಲ್ಲಂತೂ ಎಲ್ಲರೂ ಫ್ರೀ ಆಗಿರ್ತಾರೆ. ಸರ್ವಿಸ್ ಮಾಡಲಿಕ್ಕೆ ಒಳ್ಳೆಯ ಅವಕಾಶ. ಬ್ಯಾಡ್ಜ್ ಅಂತೂ ತುಂಬ ಒಳ್ಳೆಯ ವಸ್ತುವಾಗಿದೆ ಸರ್ವಿಸ್ ಮಾಡಲು. ಪ್ರತಿಯೊಬ್ಬರೂ ಬ್ಯಾಡ್ಜ್ ಹಾಕಿಕೊಳ್ಳಬೇಕಂದ್ರೆ ಬಾಬನ ಮಕ್ಕಳು ಯಾರು ಧಾರಣೆ ಮೂರ್ತಿಗಳಾಗಿದ್ದೀರಾ, ಬ್ಯಾಡ್ಜ್ ತೊಟ್ಟಿರಬೇಕು. ಯಾರಾದರೂ ಕೇಳ್ತಾರೆ ತಾವ್ಯಾರಾಗಿದ್ದೀರಾ ಎಂದು, ಆಗ ಹೇಳಿ ನಾವು ಅಗ್ನಿಶಾಮಕ ದಳದವರಾಗಿದ್ದೇವೆ. ಹೇಗೆ ಅಗ್ನಿಶಾಮಕದವರು ಇರ್ತಾರೆ, ಬೆಂಕಿಯನ್ನು ನಂದಿಸುತ್ತಾರೆ. ನಾವು ಪ್ರಪಂಚದಲ್ಲಿರುವ ಕಾಮವಿಕಾರದ ಬೆಂಕಿಯನ್ನು ನಂದಿಸುವವರಾಗಿದ್ದೇವೆ. ಈ ಸಮಯದಲ್ಲಿ ಪೂರ್ತಿ ಸೃಷ್ಟಿಯಲ್ಲಿ ಕಾಮವಿಕಾರದ ಅಗ್ನಿಯಲ್ಲಿ ಎಲ್ಲರೂ ಸುಡುತ್ತಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಿನ ಮೇಲೆ ವಿಜಯ ಪಡೆಯಿರಿ, ತಂದೆಯನ್ನು ನೆನಪು ಮಾಡಿ, ಪವಿತ್ರರಾಗಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಆಗ ದೋಣಿ ಪಾರಾಗುವುದು. ಈ ಬ್ಯಾಡ್ಜು ಶ್ರೀಮತದಿಂದಲೇ ತಯಾರು ಮಾಡಲ್ಪಟ್ಟಿದೆ. ಬಹಳ ಕಡಿಮೆ ಜನ ಮಕ್ಕಳಿದ್ದಾರೆ ಬ್ಯಾಡ್ಜ್ ಮೇಲೆ ಸರ್ವಿಸ್ ಮಾಡ್ತಾರೆ, ಬ್ಯಾಡ್ಜ್ ಹಿಡಿದು ಹೇಳ್ತಾರೆ ಜ್ಞಾನವನ್ನು. ಬಾಬರವರು ಮುರಳಿಗಳಲ್ಲಿ ಎಷ್ಟು ತಿಳಿಸುತ್ತಿರುತ್ತಾರೆ, ಪ್ರತಿಯೊಬ್ಬ ಬ್ರಾಹ್ಮಣರ ಬಳಿ ಈ ಬ್ಯಾಡ್ಜ್ ಇರಬೇಕು, ಯಾರೇ ಸಿಕ್ಕಿದರೂ ಅವರಿಗೆ ಇದರ ಬಗ್ಗೆ ತಿಳಿಸಬೇಕು. ಇವರಾಗಿದ್ದಾರೆ ಬಾಬಾ, ಇವರನ್ನು ನೆನಪು ಮಾಡಬೇಕು. ನಾವು ಸಾಕಾರನ ಮಹಿಮೆ ಮಾಡುವುದಿಲ್ಲ. ಸಾಕಾರದಲ್ಲಿ ಏನು ಬ್ರಹ್ಮ ಬಾಬ್ರವರಿದ್ದರು ಅವರ ಮಹಿಮೆ ಮಾಡುವುದಿಲ್ಲ. ಸರ್ವರ ಸದ್ಗತಿದಾತ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ, ಅವರನ್ನು ನೆನಪು ಮಾಡಬೇಕು. ನೆನಪಿನ ಬಲದಿಂದಲೇ ನಿಮ್ಮ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ನಂತರ ಅಂತಿಮತಿ ಸೋಗತಿಯಾಗುವುದು. ದುಃಖಧಾಮದಿಂದ ಮುಕ್ತರಾಗಬೇಕು. ನಂತರ ತಾವು ವಿಷ್ಣುಪುರಿಯಲ್ಲಿ ಬರಬಹುದು. ಎಷ್ಟು ದೊಡ್ಡ ಖುಷಿಯ ಸಂದೇಶವಾಗಿದೆ.
ಲಿಟ್ರೇಚರನ್ನು ಕೊಡಬಹುದು. ಹೇಳಿ, ತಾವು ಬಡವರಾಗಿದ್ದೀರಾ ಅಂದಾಗ ತಮಗೆ ಫ್ರೀಯಾಗಿ ಕೊಡುತ್ತೇವೆ. ಶ್ರೀಮಂತರಿಗಂತೂ ಹಣ ತಗೋಬೇಕು ಅಂತಾರೆ ಬಾಬಾ. ಶ್ರೀಮಂತರು ಇರುತ್ತೆ ಅವ್ರ ಹತ್ರ ಬೇಕಾದಷ್ಟು, ಅದಕ್ಕೆ ಲಿಟ್ರೇಚರ್ಸು ಫ್ರೀಯಾಗಿ ಕೊಡಬಾರ್ದು, ಅವ್ರ ಹತ್ರ ಹಣ ತಗೊಳ್ಳಿ. ಏಕೆಂದರೆ ಬಹಳಷ್ಟು ಪ್ರಿಂಟ್ ಮಾಡಿಸ್ಬೇಕಲ್ವ, ಇಷ್ಟೆಲ್ಲ ಸೇವೆಗಳಿರತ್ತೆ, ಪ್ರಿಂಟ್ ಮಾಡಿಸ್ಬೇಕಾಗತ್ತೆ ಅಲ್ವಾ. ಈ ವಸ್ತು ಅಂತಹದ್ದಾಗಿದೆ. ಯಾರಿಂದ ತಾವು ಬಡವರಿಂದ ವಿಶ್ವಕ್ಕೆ ಮಾಲೀಕರಾಗ್ಬಿಡ್ತೀರಾ ಅಂತಹ ಒಳ್ಳೆಯ ಸುಂದರ ಪುಸ್ತಕಗಳು, ಜ್ಞಾನದ ಲಿಟ್ರೇಚರ್ಸ್ ಏನಿದೆ ಅದಾಗಿದೆ. ಜ್ಞಾನದ ಲಿಟ್ರೇಚರ್ಸಿಂದ ಭಿಕ್ಷುಕರಿಂದ ಮಹಾರಾಜರಾಗ್ಬಿಡ್ತೇವೆ. ತಿಳುವಳಿಕೆ ಅಂತೂ ಸಿಗ್ತಿರತ್ತೆ ಅಲ್ವಾ. ಯಾವುದೇ ಧರ್ಮದವರಿರಬಹುದು. ಹೇಳಿ, ವಾಸ್ತವದಲ್ಲಿ ತಾವು ಆತ್ಮ ಆಗಿದ್ದೀರಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಈಗ ವಿನಾಶವಂತೂ ಸನ್ಮುಖದಲ್ಲಿ ನಿಂತಿದೆ. ಈ ಪ್ರಪಂಚ ಪರಿವರ್ತನೆ ಆಗಲಿದೆ. ಶಿವತಂದೆಯನ್ನು ನೆನಪು ಮಾಡಿದಾಗ ವಿಷ್ಣುಪುರಿಯಲ್ಲಿ ಬರುತ್ತೀರಾ. ಹೇಳಿ, ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥದ್ದು, ಪದಮಗಳ ಬೆಲೆ ಬಾಳುವಂತಹ ವಸ್ತುವನ್ನು ನಾವು ನಿಮಗೆ ಕೊಡುತ್ತಿದ್ದೇವೆ. ಅಂದರೆ ಏನು ಜ್ಞಾನದ ಪುಸ್ತಕಗಳಿವೆ, ಲಿಟ್ರೇಚರ್ಸ್ ಇದೆ, ಬೆಲೆನೇ ಕಟ್ಟಲಿಕ್ಕಾಗೋದಿಲ್ಲ. ಏಕೆಂದರೆ ಯಾರ ಜೀವನ ಆದರೂ ಶ್ರೇಷ್ಠ ಆಯಿತು, ಸುಧಾರಣೆ ಆಯಿತು ಅಂದರೆ ಎಷ್ಟು ದೊಡ್ಡ ಲಾಭ, ಆತ್ಮನ ಉದ್ಧಾರ ಆಗತ್ತೆ ಅಲ್ವಾ. ಬಾಬ್ರವರು ಎಷ್ಟು ತಿಳಿಸುತ್ತಾರೆ, ಬ್ಯಾಡ್ಜ್ ಬಗ್ಗೆ ಸರ್ವಿಸ್ ಮಾಡಬೇಕು, ಆದರೆ ಬ್ಯಾಡ್ಜ್ ಹಾಕ್ಕೊಳ್ಳೋದಿಲ್ಲ, ನಾಚಿಕೆ ಬರುತ್ತೆ ಬ್ಯಾಡ್ಜ್ ಹಾಕ್ಕೊಳ್ಳೋದ್ರಲ್ಲಿ. ಬ್ರಾಹ್ಮಣಿಯರು ಯಾರು ಪಾರ್ಟಿ ಕರ್ಕೊಂಡು ಬರ್ತೀರಾ ಅಥವಾ ಎಲ್ಲೇ ಆಫೀಸಲ್ಲಿ ಒಂಟಿಯಾಗಿ ಹೋಗ್ತೀರಾ, ಈ ಬ್ಯಾಡ್ಜು ಅವಶ್ಯವಾಗಿ ಹಾಕ್ಕೊಂಡಿರಬೇಕು, ಧರಿಸಿರಬೇಕು. ತಾವು ಇದರ ಬಗ್ಗೆ ತಿಳಿಸಿದಾಗ ಬಹಳ ಖುಷಿ ಪಡುತ್ತಾರೆ. ಹೇಳಿ, ನಾವು ಒಬ್ಬ ತಂದೆಯನ್ನು ಒಪ್ಪಿಕೊಳ್ಳುತ್ತೇವೆ, ಅವರೇ ಎಲ್ಲರಿಗೂ ಸುಖ ಶಾಂತಿ ಕೊಡುವವರಾಗಿದ್ದಾರೆ. ಅವರನ್ನು ನೆನಪು ಮಾಡಿರಿ. ಪತಿತ ಆತ್ಮರ್ಯಾರೂ ತಂದೆಯ ಬಳಿ ಹೋಗಲು ಸಾಧ್ಯವಿಲ್ಲ. ಈಗ ಈ ಹಳೆಯ ಪ್ರಪಂಚ ಪರಿವರ್ತನೆ ಆಗುತ್ತಿದೆ. ಈ ರೀತಿ ಈ ರೀತಿ ಮಾರ್ಗದಲ್ಲಿ ಸರ್ವಿಸ್ ಮಾಡುತ್ತಾ ಬರಬೇಕು. ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುವುದು. ಬಾಬಾ ತಿಳಿದುಕೊಳ್ಳುತ್ತಾರೆ, ಬಹುಶಃ ಇವರಿಗೆ ನಾಚಿಕೆ ಆಗುತ್ತೇನೋ, ಬ್ಯಾಡ್ಜು ತೊಟ್ಟು ಸರ್ವಿಸ್ ಮಾಡೋದೇ ಇಲ್ಲ. ಒಂದಂತೂ ಬ್ಯಾಡ್ಜು, ಎರಡನೇದು ಮೆಟ್ಟಿಲಿನ ಚಿತ್ರ ಅಥವಾ ತ್ರಿಮೂರ್ತಿ ಚಿತ್ರ ಅಥವಾ ಸೃಷ್ಟಿಚಕ್ರದ ಚಿತ್ರ ಮತ್ತು ವೃಕ್ಷದ ಚಿತ್ರ, ಇದು ಜೊತೆಗೆ ಇರಬೇಕು. ಪರಸ್ಪರದಲ್ಲಿ ಕುಳಿತು ಅನ್ಯರಿಗೆ ತಿಳಿಸಬೇಕು. ಆಗ ಎಲ್ಲರೂ ಕೂತ್ಕೊಳ್ತಾರೆ. ಒಬ್ರಿಬ್ರು ಕೂತ್ಕೊಂಡು ಜ್ಞಾನದ ಚರ್ಚೆ ಮಾಡ್ತಿದ್ದೀರಾ ಅಂದರೆ ಬೇರೆಯವರು ಕೂಡ ಬರ್ತಾರೆ, ಕೇಳ್ತಾರೆ ಇದೇನು ಎಂದು. ಆಗ ಹೇಳಿ, ಶಿವ ತಂದೆ ಇವರ ಮೂಲಕ ಈ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಪವಿತ್ರರಾಗಿರಿ. ಅಪವಿತ್ರರಂತೂ ವಾಪಸ್ ಹೋಗಲು ಸಾಧ್ಯವಿಲ್ಲ.
ಈ ರೀತಿ ಮಧುರಾತಿ ಮಧುರ ಮಾತುಗಳನ್ನು ತಿಳಿಸಬೇಕು. ಖುಷಿಯಿಂದ ಎಲ್ಲರೂ ಕೇಳುತ್ತಾರೆ. ಆದರೆ ಕೆಲವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಸೆಂಟರ್ಗೆ ಅವಾಗ ಕ್ಲಾಸಿಗೆ ಬರ್ತೀರಾ, ಆಗಲೂ ಬ್ಯಾಡ್ಜ್ ಇರಬೇಕು, ಧರಿಸಿರಬೇಕು. ಮಿಲಿಟ್ರಿ ಅವರಿಗೆ ಇಲ್ಲಿ ಬ್ಯಾಡ್ಜು ಹಾಕ್ಕೊಂಡಿರ್ತಾರಲ್ವ, ಬಾಬಾ ಹೇಳ್ತಾರೆ ಬ್ಯಾಡ್ಜ್ ಇಟ್ಕೊಂಡಿರ್ತಾರಲ್ವ ಅವರು. ಅವರಿಗೆ ಎಂದಿಗೂ ನಾಚಿಕೆ ಬರುತ್ತಾ ಎಂದಾದರೂ? ಅವ್ರು ನಾಚಿಕೆ ಪಟ್ಕೊಳ್ತಾರೆ ಬ್ಯಾಡ್ಜ್ ಇಟ್ಕೊಳ್ಳೋದಕ್ಕೆ? ನೀವು ಸಹ ಆತ್ಮಿಕ ಮಿಲಿಟ್ರಿಯವರಾಗಿದ್ದೀರಾ ಅಲ್ವಾ? ತಂದೆ ಡೈರೆಕ್ಷನ್ ಕೊಡ್ತಾರೆ ಅಂದಾಗ ಕಾರ್ಯರೂಪದಲ್ಲಿ ಯಾಕೆ ತರುವುದಿಲ್ಲ? ಬ್ಯಾಡ್ಜ್ ಧರಿಸಿದ್ದಾಗ ಶಿವತಂದೆಯ ನೆನಪು ಇರುತ್ತದೆ. ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ. ದಿನ ಪ್ರತಿದಿನ ಸೆಂಟರ್ಸು ಸಹ ಓಪನ್ ಆಗ್ತಾ ಇರುತ್ತೆ. ಯಾರಾದರೂ ತಯಾರಾಗ್ತಾ ಇರ್ತಾರೆ, ಬರ್ತಾರೆ ಬಾಬನ್ ಮಕ್ಕಳು, ಹೇಳ್ತಾರೆ ಇಂತಹ ನಗರದಲ್ಲಿ ನಿಮ್ಮ ಬ್ರಾಂಚ್ ಇಲ್ಲ ಅಂತ ಹೇಳ್ತಾರೆ. ಆವಾಗ ಹೇಳಿ, ನೀವು ವ್ಯವಸ್ಥೆ ಮಾಡಿಕೊಡಿ ಮನೆ, ಅದೆಲ್ಲ ನಿಮಂತ್ರಣ ಕೊಟ್ಟರೆ ನಾವು ಬಂದು ಸರ್ವಿಸ್ ಮಾಡ್ತೀವಿ. ಅಲ್ಲಿ ಸರ್ವಿಸ್ ಮಾಡಲಿಕ್ಕೆ, ಕ್ಲಾಸ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ, ಮನೆ ಕೊಡಿಸಿ ಅಂತ ಕೇಳಿ. ಬಾಬಾ ಹೇಳ್ತಾರೆ, ಧೈರ್ಯ ನಿಮ್ಮದಾದರೆ ಸಹಯೋಗ ಬಾಬರುವರದು. ತಂದೆಯಂತೂ ಮಕ್ಕಳಿಗೆ ಹೇಳ್ತಾರಲ್ವ, ಸೆಂಟರ್ ಓಪನ್ ಮಾಡಿ ಸರ್ವಿಸ್ ಮಾಡಿ ಎಂದು. ಇದೆಲ್ಲ ಶಿವ ತಂದೆಯ ಅಂಗಡಿಗಳಲ್ವ, ಸೆಂಟರ್ಸ್ ಎಲ್ಲ ಮಕ್ಕಳ ಮೂಲಕವೇ ನಡೆಸಲಾಗುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಎಂದಿಗೂ ಸಹ ಪರಸ್ಪರದಲ್ಲಿ ಮುನಿಸಿಕೊಂಡು ಸರ್ವಿಸ್ನಲ್ಲಿ ಮೋಸ ಮಾಡಬಾರದು, ವಿಘ್ನ ರೂಪ ಆಗಬಾರದು, ತಮ್ಮ ಬಲಹೀನತೆಗಳನ್ನು ತೋರಿಸಬಾರದು, ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಎರಡನೇ ಪಾಯಿಂಟು, ಎಂದಿಗೂ ಯಾರ ಜೊತೆಯಲ್ಲಾದರೂ ಜಗಳ ಆಯಿತು ಅಂದರೆ ಕಳೆದೋಯ್ತು ಅದು, ಅದರ ಚಿಂತನೆ ಮಾಡಬಾರದು. ಯಾರಾದರೂ ಜಾಸ್ತಿ ಮಾತಾಡ್ತಾರೆ, ಹೆಚ್ಚು ಕಡಿಮೆ ಮಾತಾಡ್ತಾರೆ, ನೀವು ಅದನ್ನು ಮರೆತು ಬಿಡಿ. ಕಲ್ಪದ ಮೊದಲು ಆ ರೀತಿ ಮಾತನಾಡಿದ್ದರು, ಆ ಮಾತು ಮತ್ತೆ ಎಂದಿಗೂ ಸಹ ಹೇಳಬೇಡಿ, ಮರೆಯಿರಿ. ವರದಾನ, ಶಾಂತಿಯ ದೂತರಾಗಿ ಸರ್ವರಿಗೂ ಶಾಂತಿಯ ಸಂದೇಶ ಕೊಡುವಂತಹ ಮಾಸ್ಟರ್ ಶಾಂತಿ ಶಕ್ತಿದಾತರಾಗಿರಿ. ಶಾಂತಿಯ ದೂತರಾಗಿ ಸರ್ವರಿಗೂ ಶಾಂತಿಯ ಸಂದೇಶ ಕೊಡುವಂತಹ ಮಾಸ್ಟರ್ ಶಾಂತಿ ಶಕ್ತಿದಾತರಾಗಿರಿ.
ವರದಾನದ ವಿಶ್ಲೇಷಣೆ. ತಾವು ಮಕ್ಕಳು ಶಾಂತಿಯ ಸಂದೇಶ ವಾಹಕರು, ಶಾಂತಿ ದೂತರಾಗಿದ್ದೀರಾ. ಎಲ್ಲೇ ಇದ್ದರೂ ಸದಾ ತಮ್ಮನ್ನು ತಾವು ಶಾಂತಿಯ ದೂತರೆಂದು ತಿಳಿದು ನಡೆಯಿರಿ. ಶಾಂತಿಯ ದೂತರಾಗಿದ್ದೀರಾ, ಶಾಂತಿಯ ಸಂದೇಶ ಕೊಡುವವರಾಗಿದ್ದೀರಾ. ಇದರಿಂದ ಸ್ವಯಂ ಶಾಂತ ಸ್ವರೂಪ ಶಕ್ತಿಶಾಲಿಯಾಗಿರುತ್ತೀರಾ ಮತ್ತು ಅನ್ಯರಿಗೂ ಸಹ ಶಾಂತಿಯನ್ನು ಕೊಡುತ್ತಿರುತ್ತೀರಾ. ಅವರು ಅಶಾಂತಿ ಕೊಡುತ್ತಾರೆ, ಆದರೆ ನೀವು ಶಾಂತಿಯನ್ನು ಕೊಡಿ. ಅವರು ಬೆಂಕಿ ಹಚ್ಚಬಹುದು, ಆದರೆ ನೀವು ನೀರನ್ನು ಹಾಕಿರಿ. ಇದೇ ನೀವು ಶಾಂತಿಯ ಸಂದೇಶವಾಹಕರು, ಮಾಸ್ಟರ್ ಶಾಂತಿ ಶಕ್ತಿದಾತ ಮಕ್ಕಳ ಕರ್ತವ್ಯವಾಗಿದೆ. ಸ್ಲೋಗನ್: ಹೇಗೆ ಶಬ್ದದಲ್ಲಿ ಬರುವುದು ಸಹಜ ಎನಿಸುತ್ತದೆ, ಹಾಗೆ ಶಬ್ದದಿಂದ ಭಿನ್ನರಾಗುವುದು ಕೂಡ ಸಹಜವಾಗಬೇಕು. ಶಬ್ದದಲ್ಲಿ ಬರುವುದು ಸಹಜ ಅನಿಸುತ್ತೆ, ಹಾಗೆ ಶಬ್ದದಿಂದ ಭಿನ್ನರಾಗುವುದು ಸಹಜವಾಗಬೇಕು. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಯೋಗದಲ್ಲಿ ಸದಾ ಲೈಟ್ ಹೌಸ್ ಮತ್ತು ಮೈಟ್ ಹೌಸ್ನ ಸ್ಥಿತಿಯ ಅನುಭವ ಮಾಡಿರಿ. ಜ್ಞಾನವಾಗಿದೆ ಲೈಟ್ ಮತ್ತು ಯೋಗವಾಗಿದೆ ಮೈಟ್. ಜ್ಞಾನ ಮತ್ತು ಯೋಗ ಎರಡೂ ಶಕ್ತಿಗಳು, ಲೈಟ್ ಮತ್ತು ಮೈಟ್, ಪ್ರಕಾಶ ಮತ್ತು ಶಕ್ತಿ ಸಂಪನ್ನರು. ಇದಕ್ಕೆ ಹೇಳಲಾಗತ್ತೆ ಮಾಸ್ಟರ್ ಸರ್ವಶಕ್ತಿವಂತರು ಎಂದು. ಈ ರೀತಿ ಶಕ್ತಿಶಾಲಿ ಆತ್ಮರು ಯಾವುದೇ ಪರಿಸ್ಥಿತಿಯನ್ನು ಸೆಕೆಂಡಿನಲ್ಲಿ ಪಾರು ಮಾಡುತ್ತಾರೆ. ಓಂ ಶಾಂತಿ.